ಮಿತ್ರರೇ ನಮಸ್ಕಾರ. ನಾವಿವತ್ತು ಎಂತಹ ಒಂದು ಕೇಸ್ ಸ್ಟಡಿ ನೋಡೋಣ ಅಂತ ಹೇಳಿದ್ರೆ, ಕರ್ಮದ ನಿಯಮಗಳು ಹಿಂಗೂ ಕೆಲಸ ಮಾಡ್ತವ ಅನ್ನುವಂತಹ ಆಶ್ಚರ್ಯ ನಿಮ್ಗಾಗತ್ತೆ. ಇನ್ನ ಎರಡನೆಯದಾಗಿ ನಾಡಿ astrology ಇದೆಯಲ್ಲ ಅಥವಾ ನಾಡಿ ತಾಳೆಗರಿಗಳನ್ನ ಓದುವಂಥದ್ದು ಇದೆಯಲ್ಲ, ಇದು ಇಷ್ಟರ ಮಟ್ಟಿಗೆ ಅಕ್ಯುರೇಟ್ ಆಗಿದೆಯಾ ಅನ್ನುವಂಥದ್ದು ನಿಮಗನ್ಸತ್ತೆ. ಇನ್ನ ಮೂರನೆಯದಾಗಿ ನಮ್ಮ ಋಷಿ ಮುನಿಗಳ ಒಂದು ಸರ್ವಜ್ಞತ್ವ ಅಥವಾ ಎಲ್ಲವುದನ್ನು ತಿಳ್ಕೊಳ್ಳೋ ಕೆಪಾಸಿಟಿ ಎಷ್ಟರ ಮಟ್ಟಿಗಿತ್ತು ಅನ್ನುವಂಥದ್ದು ನಿಮ್ಗೆ ಅರ್ಥ ಆಗುತ್ತೆ. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಬ್ರೀಫ್ ಇಂಟ್ರೊಡಕ್ಷನ್ ನಾಡಿ ಅಂದ್ರೆ ಏನು ಅನ್ನುವಂಥದ್ದು ನಿಮಗೆ ಕೊಡ್ತೀನಿ. ಮಿತ್ರರೇ, ಸಾವಿರಾರು ವರ್ಷಗಳಿಂದನೇ ನಮ್ಮ ಋಷಿ ಮುನಿಗಳು ಇಂತಹ ವ್ಯಕ್ತಿ ಇಲ್ಲಿ ಹುಟ್ಟುತ್ತಾನೆ ಅನ್ನುವಂಥದ್ದು, ಆತ ಈ ಕೆಲಸ ಮಾಡ್ತಾನೆ, ಇಷ್ಟು ಜನ ಅಣ್ಣ ತಮ್ಮಂದಿರ್ತಾರೆ, ಅಪ್ಪ ಅಮ್ಮ ಹೇಗಿರ್ತಾರೆ, ಕೆಲಸ, ಆರ್ಥಿಕ ಸ್ಥಿತಿ ಎಲ್ಲವನ್ನು ಬರೆದಿಟ್ಟಿದ್ದಾರೆ. ಇದು ಎಲ್ಲಿ ಫೇಮಸ್ ಅಂತ ಹೇಳಿದ್ರೆ ತಮಿಳುನಾಡಿನಲ್ಲಿ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಈ ನಾಡಿ ಲೀಫ್ಗಳು ನಮ್ಮ ಋಷಿ ಮುನಿಗಳನ್ನ ಬರೆದಿಟ್ಟಿರ್ತಾರಲ್ಲ, ಅದನ್ನ ಓದೋದಕ್ಕೆ ಫೇಮಸ್. ಯೂಶಲಿ ನೀವು ಹೋಯ್ತು ಅಂತ ಹೇಳಿದ್ರೆ ನಿಮ್ಮ ಈ ಬೆರಳಿನ ಒಂದು ಅಚ್ಚನ್ನ ತಗೊಂಡು ಅದಕ್ಕೆ ಮ್ಯಾಚ್ ಆಗುವಂತಹ ನಾಡಿ ಪತ್ರವನ್ನ ತಗೊಂಡ್ಬಂದು ಓದ್ತಾರೆ ನಿಮ್ ಮುಂದೆ, ಕೆಲವೊಂದಿಷ್ಟು ಕನ್ಫರ್ಮೇಶನ್ ಕೊಟ್ರೆ. ಬಟ್ ಇದರಲ್ಲಿ ಸಾಕಷ್ಟು ಫ್ರಾಡ್ ಕೂಡ ಅಟ್ ಪ್ರೆಸೆಂಟ್ ನಡೀತಿದೆ ಅಂತ ಹೇಳ್ಬೋದು. ಈ ನಾಡಿ ಬ್ಯಾಕ್ ಗ್ರೌಂಡ್ ಅನ್ನ ನಿಮಗೆ ಯಾಕೆ ಕೊಟ್ಟೆ ಅಂತ ಹೇಳಿದ್ರೆ, ಈಗ ನಾನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡುತ್ತಿರುವಂತಹ ಕಥೆಯಲ್ಲಿ ಬರ್ತದೆ ಇದು. ಮಿತ್ರರೇ, ಈ ಒಂದು ಸ್ಟೋರಿ ನನ್ಗೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ, ಜ್ಯೋತಿಷ್ಯ ಪಿತಾಮಹ ಅಂತ ಯಾರು ಕರೆಸ್ಕೋತಾರೆ ಅಂತ ಹೇಳಿದ್ರೆ KN Rao ಅವರ ಒಂದು ಲೇಖನದಲ್ಲಿ ಬಂದಂತಹ ಕತೆ ಇದು. ಅವರು ಮತ್ತು ಅವರಿಗೆ ಪರಿಚಿತವಿರುವಂತಹ ಒಬ್ಬ ವ್ಯಕ್ತಿ ನಾಡಿ ಆಸ್ಟ್ರಾಲಜರ್ ಹತ್ರ ಸುಮಾರು 1950ರಲ್ಲಿ ಹೋಗ್ತಾರೆ. ಆಗ ಆ ವ್ಯಕ್ತಿ ನಾಡಿ ಪತ್ರಿಕೆಯನ್ನ ತೆಗೆದುಕೊಂಡು ಓದ್ತಾನೆ. ಅದೇನಂತ ಹೇಳಿದ್ರೆ, ಈ KN Rao ಇದಾರಲ್ಲ, ಅವರಿಗೆ ಪರಿಚಯವಿರುವಂತಹ ವ್ಯಕ್ತಿಗೆ 3 ಜನ ಮಕ್ಕಳಾಗ್ತಾರೆ. ಅದರಲ್ಲಿ ಕೊನೆಯದು ಗಂಡು ಮಗು ಆಗುತ್ತೆ. ಮತ್ತು ಆ ಗಂಡು ಮಗು ಹುಟ್ಟಿದ ನಂತರ ತಾನು ಡಾಕ್ಟರ್ ಅಂತ ಹೇಳಿದ್ರೆ ವೈದ್ಯನಾಗ್ತಾನೆ. ಆದ್ರೆ ಆತ ಕಾಲವಾದ ನಂತರ ಒಂದು ಹುಡುಗಿಯನ್ನ ಮದುವೆ ಆಗ್ತಾನೆ. ಆ ಹುಡುಗಿನೂ ಡಾಕ್ಟರ್ ಆಗ್ತಾಳೆ. ಆದ್ರೆ ಅವರಿಬ್ಬರ ಮಧ್ಯೆ ಜಗಳ ಆಗಿ ಆತ ಜೈಲಿಗೆ ಹೋಗ್ಬೇಕಾಗತ್ತೆ ಅನ್ನುವಂಥದ್ದನ್ನ ನಾಡಿಯಲ್ಲಿ ಬರ್ದಿರ್ತದೆ. ಮಿತ್ರರೇ ನೆನ್ಪಿಟ್ಕೊಳ್ಳಿ, 1950ರಲ್ಲಿ ಹೀಗೆ ಬರೆದದ್ದು. ಆದ್ರೆ ಅವರು ಹೇಳಿದಂತೆಯೇ ಈ ವ್ಯಕ್ತಿಗೆ ಮೂರನೇ ಮಗನಾಗಿ, ಗಂಡು ಮಗನಾಗಿ ಹುಟ್ಟುವಂತಹ ವ್ಯಕ್ತಿ 1958ರಲ್ಲಿ ಹುಟ್ಟುತ್ತಾನೆ. ಅದಾದ ನಂತರ ಅವನು ಡಾಕ್ಟರ್ ಆಗ್ತಾನೆ. ಹೇಳ್ದಾಗೇನೆ ಆತ ಡಾಕ್ಟರ್ ಆಗಿರುವಂತಹ ಒಂದು ಲೇಡಿನೇ ಮದುವೆ ಆಗಿ ಅವರಿಬ್ಬರ ಮಧ್ಯೆ ಜಗಳ ಆಗಿ ಆ ವ್ಯಕ್ತಿ ಸರಿಸುಮಾರು 2000ನೇ ಇಸ್ವಿಗೆ ಜೈಲ್ಗೆ ಹೋಗ್ತಾನೆ. ಮಿತ್ರರೇ, ಇದಕ್ಕೆ ಕಾರಣನೂ ಕೂಡ ನಿಮ್ಗೆ ಅದೇ ಒಂದು ಕಥೆಯಲ್ಲಿ ಸಿಗುತ್ತೆ. ಅದೇನಂತ ಹೇಳಿದ್ರೆ, ಆ ನಾಡಿ ಜ್ಯೋತಿಷಿ ಮತ್ತೆ ಹೇಳ್ತಾನೆ, ಯಾಕೆ ಆತ ಜೈಲ್ಗೆ ಹೋಗ್ತಾನೆ ಅಂತ ಹೇಳಿದ್ರೆ, ಈಗ ನಿಮಗೆ ಡಾಕ್ಟರ್ ಆಗಿ ಹುಟ್ಟಿದಾನಲ್ಲ ಆ ಮಗ, ಅವನು ಇಂದಿನ ಜೀವನದಲ್ಲೂ ಕೂಡ ಅಥವಾ ಇಂದಿನ ಜನ್ಮದಲ್ಲೂ ಕೂಡ ಡಾಕ್ಟರ್ ಆಗಿ ಹುಟ್ಟಿದ್ದ. ಆ ಸಮಯದಲ್ಲಿ ಆತ ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಅಬಾರ್ಷನ್ಗೆ ಹೆಲ್ಪ್ ಮಾಡ್ತಿದ್ದ ಅಥವಾ ಅಬಾರ್ಷನ್ ಮಾಡ್ತಿದ್ದ. ಆ ಸಮಯದಲ್ಲಿ ಒಂದು ಹೆಂಗಸಿಗೆ ಅಬಾರ್ಶನ್ ಮಾಡ್ತಾನೆ. ಆ ಹೆಂಗಸಿನ ಹೊಟ್ಟೆ ಒಳಗೆ ಒಂದು ಹೆಣ್ಣು ಮಗು ಇರ್ತದೆ. ಆ ಹೆಣ್ಣು ಮಗುಗೆ ಹುಟ್ಟಬೇಕು ಅನ್ನುವಂತಹ ಬಹಳ ಆಸೆ ಇರುತ್ತೆ. ಆದ್ರೆ ಈ ಡಾಕ್ಟರ್ ಅದನ್ನ ಅಬಾರ್ಟ್ ಮಾಡ್ತಾನೆ. ಆಗ ಆ ಹೆಣ್ಣು ಮಗು ಏನ್ ಅನ್ಕೊಳ್ಳುತ್ತೆ ಗೊತ್ತಾ? ನಾನು ಮುಂದಿನ ಜನ್ಮದಲ್ಲಿ ಇವನ್ಗೆ ಹೆಂಡತಿಯಾಗಿ ಹುಟ್ಟಿ ಇವನ ಮೇಲೆ ಸೇಡನ್ನ ತೀರಿಸ್ಕೋತೀನಿ ಅನ್ನತ್ತೆ. ಆ ಹೆಣ್ಣು ಮಗುವೆ ಈ ಜನ್ಮದಲ್ಲಿ ಡಾಕ್ಟರ್ ಆಗ್ತಾಳೆ ಮತ್ತು ಇವನನ್ನ ಮದುವೆ ಆಗ್ತಾಳೆ. ಇವನ ಜೊತೆ ಜಗಳ ಆಗುತ್ತೆ, ಇವನನ್ನ ಜೈಲಿಗೆ ಕೂಡ ಕಳಿಸ್ತಾಳೆ. ಮಿತ್ರರೇ, ಹೀಗೆ ಒಂದು ಕರ್ಮದ ನಿಯಮ ವರ್ಕ್ ಆಗುತ್ತೆ. ಅದು ಅಲ್ಲದೆ ನಮ್ಮ ಒಂದು ಹಿಂದೂ ಸ್ಕ್ರಿಪ್ಚರ್ಸ್ ಗಳಲ್ಲಿ ಮೆನ್ಷನ್ ಮಾಡಿರುವ ಹಾಗೆ ಭ್ರೂಣ ಹತ್ಯೆ ಅನ್ನುವಂಥದ್ದು ಮಹಾಪಾಪ ಆಗಿರುತ್ತೆ. ಇನ್ಫ್ಯಾಕ್ಟ್ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಮಗು ಆದ ತಕ್ಷಣನೇ ಅಥವಾ ಹೊಟ್ಟೆಯಲ್ಲಿ ಮಗು ಭ್ರೂಣವಾಗಿ ಬೆಳೆದ ತಕ್ಷಣನೇ ಅದನ್ನ ಹತ್ಯೆ ಮಾಡುವಂತಹ ಒಂದು ಅಧಿಕಾರ ಇವನ್ ತಾಯಿಗೂ ಇರೋದಿಲ್ಲ. ಸೊ ಒಂದು ಜೀವದ ಹತ್ಯೆ ಈ ರೀತಿ ಎಲ್ಲ ಶಾಪವಾಗಿ ಪರಿಣಮಿಸಿ ಆ ಒಂದು ವ್ಯಕ್ತಿ ಜೈಲ್ಗೆ ಹೋಗ್ಬೇಕಾಗಿ ಬರ್ತದೆ. ಮಿತ್ರರೇ, ಇದಿಷ್ಟು ಈ ಕರ್ಮದ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿ ನಡೆದಂತಹ ಒಂದು ರಿಯಲ್ ಇನ್ಸಿಡೆಂಟ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.